ಜಗಳ ಕಮ್ಮಿ ಆಗಬೇಕು, ಹಂಗೇನಾರು ಒಂಚೂರು ತೀರ್ಥ ಗೀರ್ಥ ಮಂತ್ರಿಸ್ಕೊಡ್ಲಿ ಅಂತ ಕೇಳಿದ್ಲ. ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಒಂದಿಷ್ಟು ತೀರ್ಥ ಗೀರ್ಥ ಮಂತ್ರಿಸ್ಕೊಡ್ರಿ. ನಮ್ಮ ಗುರುಗಳು ಕೇಳಿದ್ರು, ಏನ್ ಕೆಲಸ ಮಾಡ್ತಾನಮ್ಮ ನಿನ್ ಗಂಡ? ಯಾವುದೋ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾನೆ. ಅವನು ಹೊರಗಡೆಯಿಂದ ಬಂದು ಬೈದ್ರೆ ನೀನ್ ಸುಮ್ಮನೆ ಇರ್ತೀಯೋ ಏನ್ ಮಾಡ್ತೀಯ ಅಂತ ಕೇಳಿದ್ರು. ಅದಕ್ಕೆ ಆಕೆ ಹೇಳಿದ್ಲು, ನಾನು ಏನ್ ಕಮ್ಮಿ ಇಲ್ರಿ, ಅವ್ರು ಒಂದಂದ್ರೆ ನಾನು ನಾಲ್ಕಂತೀನಿ. ಯಾಕೆ ಜಗಳ ಆಗುತ್ತೆ ಗೊತ್ತಾಯ್ತು. ಆಯ್ತಮ್ಮ ನಾಳೆ ಬಾ, ತೀರ್ಥ ಎತ್ತಿಟ್ಟಿರ್ತೀನಿ ಕೊಡ್ತೀನಿ ಅಂದ್ರು. ಇವರೊಂದು ಬಾಟ್ಲು ತುಂಬ ಎತ್ತಿಟ್ಟಿದ್ರು. ತಿರುಗ್ ದಿನ 8 ಗಂಟೆ ಬಂದಿದ್ಲು, ಒಂದು ಬಾಟ್ಲು ತುಂಬ ಎತ್ತಿಟ್ಟಿದ್ರು. ಆಕೆ ಕೈ ಕೊಟ್ಟರು, ಕೊಟ್ಟು ಹೇಳಿದ್ರು, ನಿನ್ ಗಂಡ ಎಷ್ಟು ಗಂಟೆ ಬರ್ತಾನೆ ಕೆಲಸದಿಂದ? ಸಾಯಂಕಾಲ 6 ಗಂಟೆಗೆ ಬರ್ತಾನೆ ನೋಡು, ಸರಿಯಾದ 6 ಗಂಟೆಗೆ ಈ ತೀರ್ಥ ಬಾಯಿಗೆ ಹಾಕು. 6ರಿಂದ 7 ಗಂಟೆ ತನಕ ಒಂದು ತಾಸು ಈ ತೀರ್ಥನ ಉಗುಳಬಾರ್ದು, ನುಂಗ್ಲಬಾರ್ದು. ಈ ತೀರ್ಥ ಉಗುಳಬಾರ್ದು, ನುಂಗ್ಲಬಾರ್ದು. ಹಿಂಗೊಂದು ವಾರ ಮಾಡು ಅಂತ ಹೇಳಿದ್ರು. ಒಂದು ಬಾಟ್ಲು ತುಂಬಾ ಕೊಟ್ಟಿದ್ರಕ್ಕೆ, ಒಂದಿನ ಎರಡು ದಿನ ಅಲ್ಲ, ಒಂದ್ ವಾರ ಹಿಂಗೆ ಮಾಡ್ಲ. ಆಯ್ತ್ರಿ, ಮನೆಗೆ ಬಂದ್ಲು, ಟೈಮ್ ನೋಡಿದ್ಲು, ಇನ್ನೇನ್ ಗಂಡ ಬರೋ ಟೈಮು, ತೀರ್ಥ ಬಾಯಿಗೆ ಹಾಕೊಂಡ್ರು. ಅವನಿಗೂ ಬರಕ್ ಮನಸ್ಸೇ ಇರ್ತಿರ್ಲಿಲ್ಲ ಮನೆಗೆ, ಯಾಕೆಂದ್ರೆ ದಿನ ಮನೆಯಲ್ಲಿ ಜಗಳ. ಅವ ಹೆಜ್ಜೆ ಇಡ್ತಿದ್ದಂಗೆ ಬೈಕೊಂತಾನೆ ಬಂದ, ಈಕಿನು ತಿರುಗಿ ಬೈಬೇಕು ಅಂತಾಳೆ, ತೀರ್ಥ ಬಾಯಾಗಿತ್ತು. ಒಂದು ಬೈದ, ಎರಡು ಬೈದ, ನಾಲ್ಕು ಬೈದ, ಆಕೇನು ಮಾತೇ ಆಡ್ಲಿಲ್ಲ. ಆಮೇಲೆ ಒಂದ್ ದಿನ ಹಿಂಗೆ ಆಯ್ತು, 2 ದಿನ ಹಿಂಗೆ ಆಯ್ತು, 3 ದಿನ ಹಿಂಗೆ ಆಯ್ತು, 4 ದಿನ, 5 ದಿನ, 6 ದಿನ. ಅವನಿಗೊಂದು ಸಂಬಳ ಬಂತು ಒಂದಿನ. ಅವನ ಹೆಂಡತಿ ಬಹಳ ದಿವಸದಿಂದ ನನಗೆ ಇಳಕಲ್ ಸೀರೆ ತಂದ್ಕೊಡ್ರಿ ಅಂತ ಕೇಳ್ತಿದ್ಲು. ಈಕಿ ಜಗಳದಂತೆ ಸ್ವಭಾವ ನೋಡಿ ಸೀರೆನ ತಂದ್ಕೊಡ್ಬೇಕು ಅನ್ಸಲ್ಲ. ಆದ್ರೆ ಅವನು ವಿಚಾರ ಮಾಡ್ದ, ನನ್ನ ಹೆಂಡತಿ ಪ್ರವಚನ ಕೇಳಕ್ ಹೋಗಿ ಬಹಳ ಬದಲಾಗಿದ್ದಾಳೆ ಪಾಪ. ಸೀದಾ ಬಟ್ಟೆ ಅಂಗಡಿಗೆ ಹೋದ, ಸೀರೆ ತಗೊಂಡ, ಒಂದಿಷ್ಟ ಬೇಕರಿಗೆ ಹೋದ, ಆಕಿಗೆ ಬೇಕಾಗಿದ್ದ ಇಷ್ಟಪಡೋ ಒಂದಿಷ್ಟು ಸ್ವೀಟ್ ತಗೊಂಡ, ಒಂದಿಷ್ಟು ಹೂ ತಗೊಂಡ, ಮನೆಗೆ ತಂದಿಡ್ತಾನೆ. ಆಕಿ ಅಂದ್ಲು, ಅಂತೂ ಬುದ್ಧಿಯವ್ರು ಕೊಟ್ಟಿರೋ ತೀರ್ಥ ಪವಾಡ ಮಾಡ್ಬಿಟ್ಟ. ಎಷ್ಟು ದಿವಸದಿಂದ ಕೇಳ್ತಿದ್ದೆ, ತಂದು ಕೊಟ್ಟಿರ್ಲಿಲ್ಲ. ಆಮೇಲೆ ನೋಡ್ರಿ, ಇದೆಲ್ಲ ಆಗಿದ್ದು ನಮ್ಮೂರಿಗೆ ಪ್ರವಚನಕ್ಕೆ ಬಂದಾರಲ್ಲ ಗುರುಗಳಿಂದ, ಆಯ್ತು ಹೋಗೋಣ ಬರ್ರಿ. ಅವನಿಗೂ ಬಹಳ ಖುಷಿ ಆಯ್ತು, ಯಾಕೆಂದ್ರೆ ನಮ್ಮ ಮನೆ ಒಂದಿಷ್ಟು ತಣ್ಣಗಾಗಿದೆ ಪ್ರವಚನ ಕೇಳಿ. ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡು ಬಂದ್ರು ಗುರುಗಳ ಹತ್ರ. ಆಮೇಲೆ ಆಕೆ ಹೇಳಿದ್ಲು, ಬುದ್ಧಿ ತಾವು ಕೊಟ್ಟಿರೋ ತೀರ್ಥ ಪವಾಡ ಮಾಡ್ಬಿಟ್ಟದ ನಮ್ಮ ಮನೆಗೆ. ಅವನಿಗೇನು ಗೊತ್ತೇ ಇಲ್ಲ ವಿಷಯ ಗಂಡನಿಗೆ. ಆಮೇಲೆ ಗುರುಗಳು ಹೇಳಿದ್ರು, ನೋಡವ್ವ, ನಿಮ್ ಮನೆ ಜಗಳ ನಿಂತಿದ್ದು ಕೇವಲ ನಾನು ಕೊಟ್ಟ ತೀರ್ಥದಿಂದ ಅಲ್ಲ, ಅವನು ಹೊರಗಡೆಯಿಂದ ಬಂದು ಬೈದಾಗ ನೀನೇನು ತಿರುಗಿ ಬೈಲಿಲ್ಲಲ್ಲ, ಅದಕ್ಕೆ ನಿಮ್ ಮನೆಗೆ ಜಗಳ ನಿಂತದ್ದು. ಗಂಡಗೆ ಸಿಟ್ಟು ಬಂದಾಗ ಹೆಂಡತಿ ತಡ್ಕೋಬೇಕು, ಹೆಂಡತಿ ಸಿಟ್ಟು ಬಂದಾಗ ಗಂಡ ತಡ್ಕೊಳ್ಬೇಕು. ಇದೇ ಜೀವನ. ಅದೇ ದಂಪತಿ ಏಕೋಭಾವವಾಗಿದ್ದಲ್ಲಿ ಗುಹೇಶ್ವರ ಲಿಂಗ ಕಾಣ ಬಂದಿತ್ತು. ಸತಿ ಪುರುಷರಿಬ್ಬರು ಪ್ರತಿದೃಷ್ಟಿಯಾಗಿ ಮಾಡಬಲ್ಲಡೆ ಅದೇ ಮಾಟ ಅದೇ ಕೂಡಲ ಸಂಗಮ ದೇವರ ಕೂಡುವ ಕೂಟ. ಶರಣರು ಯಾಕೆ ಬದುಕಿದ್ರು, ನೀಲಮ್ಮ ಯಾಕೆ ಬದುಕಿದ್ದು, ಸತಿಪತಿ ಯಾಕೆ ಬದುಕಿದ್ರು ಅಂದ್ರೆ ನಾವು ನೋಡಿ ಅವ್ರನ್ನ ನಮಗೆ ಆದರ್ಶ ಅಂತ ಮಹಾತ್ಮರು ಅವರ ಬದುಕು. ಹಾಗಾಗಿ ಬಸವಣ್ಣರು ಕೂಡ ನಿಮ್ಮ ಹಾಗೆ ಮದುವೆ ಆಗಿತ್ತು. ಒಂದು ದಿನ ಅವ್ರ ಮಾವನ್ನ ಕೇಳಿದ್ರು, ನಾನೇನಾದ್ರೂ ಒಂದು ಕಾಯಕವನ್ನ ಮಾಡಿ ಜೀವನ ಮಾಡಬೇಕು ಅಂತ.